ಎಲ್ಲರಿಗೂ U.K ಚಾನಲ್ಗೆ ಸ್ವಾಗತ ಬಂಧುಗಳೇ. ಇವತ್ತಿನ ಮಾರುಕಟ್ಟೆಯಲ್ಲಿ ಈರುಳ್ಳಿ ರೇಟ್ ಎಷ್ಟಿದೆ ಅಂತ ನೋಡೋಣ. ಹಾಗಾದರೆ ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಅಪ್ಡೇಟ್ ನೀಡ್ತಾ ಇರ್ತೇವೆ. ಇಂದು ಮೊದಲನೇ ಮಾರುಕಟ್ಟೆ ಬಂದು ರಾಯಚೂರು. ರಾಯಚೂರು ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿ ರೇಟು ಕನಿಷ್ಠ ಬೆಲೆ ಬಂದು 400 ರೂಪಾಯಿಂದ ಗರಿಷ್ಠ ಬೆಲೆ 1800 ರೂಪಾಯಿವರೆಗೆ ರಾಯಚೂರು ಮಾರುಕಟ್ಟೆಯಲ್ಲಿದೆ ನೋಡಿ. 400 ರೂಪಾಯಿಂದ 1800 ರೂಪಾಯಿವರೆಗೆ ಲಾಸ್ಟ್ ರೇಟನ್ನು ರಾಯಚೂರು ಮಾರುಕಟ್ಟೆಯಲ್ಲಿ ಹೊಂದಿದೆ. ಹಾಗೂ ಸಾಂಗ್ಲಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿ ರೇಟು ಕನಿಷ್ಠ ಬೆಲೆ ಬಂದು 500 ರೂಪಾಯಿಂದ ಗರಿಷ್ಠ ಬೆಲೆ 1700 ರೂಪಾಯಿವರೆಗೆ ಸಾಂಗ್ಲಿ ಮಾರುಕಟ್ಟೆಯಲ್ಲಿದೆ. 500 ರೂಪಾಯಿಂದ 1700 ರೂಪಾಯಿವರೆಗೆ ಇದೆ ನೋಡಿ ಸಾಂಗ್ಲಿ ಮಾರುಕಟ್ಟೆಯಲ್ಲಿ. ಹಾಗೂ ಇನ್ನೊಂದು ಮಾರುಕಟ್ಟೆ ಬಂದು ಮೈಸೂರು. ಮೈಸೂರು ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿ ರೇಟು ಕನಿಷ್ಠ ಬೆಲೆ ಬಂದು 1000 ರೂಪಾಯಿಂದ ಗರಿಷ್ಠ ಬೆಲೆ 2000 ರೂಪಾಯಿವರೆಗೆ ಮೈಸೂರು ಮಾರುಕಟ್ಟೆಯಲ್ಲಿದೆ ನೋಡಿ. ಹಾಗೂ ಹುಬ್ಳಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿ ರೇಟು ಕನಿಷ್ಠ ಬೆಲೆ ಬಂದು 100 ರೂಪಾಯಿಯಿಂದ ಗರಿಷ್ಠ ಬೆಲೆ 1600 ರೂಪಾಯಿವರೆಗೆ ಇದೆ ನೋಡಿ ಹುಬ್ಳಿ ಮಾರುಕಟ್ಟೆಯಲ್ಲಿ ಲಾಸ್ಟ್ ರೇಟನ್ನು ಹೊಂದಿರುತ್ತದೆ. ಹಾಗೂ ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿ ರೇಟು ಕನಿಷ್ಠ ಬೆಲೆ ಬಂದು 900 ರೂಪಾಯಿಂದ ಗರಿಷ್ಠ ಬೆಲೆ 1200 ರೂಪಾಯಿವರೆಗೆ ಇದೆ ನೋಡಿ ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ. ಹಾಗೂ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿ ರೇಟು ಕನಿಷ್ಠ ಬೆಲೆ ಬಂದು 400 ರೂಪಾಯಿಂದ ಗರಿಷ್ಠ ಬೆಲೆ 1700 ರೂಪಾಯಿವರೆಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿದೆ ನೋಡಿ. 400 ರೂಪಾಯಿಂದ 1700 ರೂಪಾಯಿವರೆಗೆ ಇದೆ ನೋಡಿ ಲಾಸ್ಟ್ ರೇಟನ್ನು ಬಾಗಲಕೋಟೆ ಮಾರುಕಟ್ಟೆಯಲ್ಲಿದೆ ಒಂದು ಕ್ವಿಂಟಲ್ ಈರುಳ್ಳಿ ರೇಟು. ಹಾಗೂ ಬದಾಮಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿ ರೇಟು ಕನಿಷ್ಠ ಬೆಲೆ ಬಂದು 1200 ರೂಪಾಯಿಂದ ಗರಿಷ್ಠ ಬೆಲೆ 1800 ರೂಪಾಯಿವರೆಗೆ ಇದೆ ನೋಡಿ ಬದಾಮಿ ಮಾರುಕಟ್ಟೆಯಲ್ಲಿ. 1200 ರೂಪಾಯಿಂದ 1800 ರೂಪಾಯಿವರೆಗೆ ಇದೆ ನೋಡಿ ಬದಾಮಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿ ರೇಟು. ಹಾಗೂ ಕೊನೆಯದಾಗಿ ವಿಜಯಪುರ. ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿ ರೇಟು ಕನಿಷ್ಠ ಬೆಲೆ ಬಂದು 600 ರೂಪಾಯಿಂದ ಗರಿಷ್ಠ ಬೆಲೆ 1800 ರೂಪಾಯಿವರೆಗೆ ವಿಜಯಪುರ ಮಾರುಕಟ್ಟೆಯಲ್ಲಿದೆ ನೋಡಿ. 600 ರೂಪಾಯಿಂದ 1800 ರೂಪಾಯಿವರೆಗೆ ಲಾಸ್ಟ್ ರೇಟನ್ನು ವಿಜಯಪುರ ಮಾರುಕಟ್ಟೆಯಲ್ಲಿ ಹೊಂದಿದೆ. ಇವತ್ತಿನ ಮಾರುಕಟ್ಟೆಗಳ ಬೆಲೆಗಳು ಇದಾಗಿರುತ್ತದೆ ನೋಡಿ ರೈತ ಬಾಂಧವರೇ.